ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, ಎಸ್ ನಮ್ಮ ಬುಲ್ಸ್ ಅಂದ್ರೆ ಬೆಂಗಳೂರು ಬುಲ್ಸ್ ನ ಮೇನ್ ರೈಡರ್ಸ್ ಗಳು ಯಾರ್ಯಾರಿದ್ದಾರೆ, ಒಟ್ಟಲ್ಲಿ 3 ಜನ ಟಾಪ್ 3 ಹೆವಿ ರೈಡರ್ಸ್ ಗಳನ್ನ ನಮ್ಮ ಬೆಂಗಳೂರು ಬುಲ್ಸ್ ಇನ್ಕ್ಲೂಡ್ ಮಾಡ್ಕೊಂಡಿದೆ. ಅದು ಯಾರು, ಅದೇ ರೀತಿ ಅವರ ಸ್ಟ್ಯಾಟ್ ಯಾವ ರೀತಿ ಇದೆ ರೈಡಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ ಅನ್ನೋದನ್ನ ನಾನು ನಿಮ್ಗೆ ಇವರು ಸಂಪೂರ್ಣ ತಿಳಿಸ್ಕೊಡ್ತೇನೆ. ಅಂದ್ರೆ ಯಾವ ರೀತಿ ಅವ್ರದ್ದು ರೈಡಿಂಗ್ ಸ್ಕಿಲ್ಸ್ ಇದೆ, ಅದೇ ರೀತಿಯಾಗಿ ಅವರೇಜ್ ಪಾಯಿಂಟ್ಸ್ ಗಳು ಎಷ್ಟು, ಎಷ್ಟು ಎಕ್ಸ್ಪೀರಿಯನ್ಸ್ ಇದೆ ಆ ರೈಡರ್ಸ್ ಗಳಿಗೆ, ಅದು ಯಾವ ರೀತಿ ಪಿಕ್ ಮಾಡಿದ್ರು ಈ BC Ramesh, ನಮ್ಮ ಬೆಂಗಳೂರು ಬುಲ್ಸ್ ನ ಕೋಚ್ ಆಗಿರುವಂತ BC Ramesh ಅವರು ಯಾವ ರೀತಿ ಅವ್ರನ್ನ ಸೆಲೆಕ್ಟ್ ಮಾಡಿದ್ರು ಅಂತ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸಬ್ರಾಗಿದ್ರೆ ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾ ಮಾಡುವಂತ ವಿಡಿಯೋ ನಿಮ್ಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಸ್ ಸ್ಟ್ರೇಟ್ ಅವೇ ಹೋಗೋದಾದ್ರೆ ಮೊದಲೇದಾಗಿ ತೆಗೆದುಕೊಳ್ಳೋಣ ಎಸ್ ಆಕಾಶ್ ಶಿಂದೆ. ಎಸ್ ಇವ್ರಿಗೆ ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಇಲ್ಲದೆ ಇದ್ರು ಕೂಡ ಒಂಥರ ಒಂದು 3-4 ಸೀಸನ್ ನನ್ನ ಪ್ರಕಾರ ಕಂಟಿನ್ಯೂ ಆಗಿ ಆಟ ಆಡ್ತಿರೋದ್ರಿಂದ ಒಳ್ಳೆ ಎಕ್ಸ್ಪೀರಿಯನ್ಸ್ ಇರುವಂತೆ ಕಾಣಿಸ್ತಾ ಇದೆ. ನನ್ನ ಪ್ರಕಾರ ಆಕಾಶ್ ಶಿಂದೆ ಅವ್ರಿಗೆ ಈಸಿಯಾಗಿ ಸೆಟ್ ಆಗತ್ತೆ ಈ ಕಬಡ್ಡಿ ಅನ್ನೋದು. ಆ ರೀತಿ ಮೋಸ್ಟ್ ಎಕ್ಸ್ಪೀರಿಯನ್ಸ್ ಏನಲ್ಲ, ಆದ್ರೂ ಕೂಡ ಒಂಥರ ಯಂಗ್ಸ್ಟರ್ ಅಂತಾನು ಕೂಡ ಕೇವಲವಾಗಿ ಹೇಳಲಿಕ್ಕೂ ಆಗುದಿಲ್ಲ. ಆ ರೀತಿ ಒಂಥರ ಯಂಗ್ಸ್ಟರ್ ಅಂತಾನೆ ತಿಳ್ಕೊಂಡ್ರು ಕೂಡ 19 ಮ್ಯಾಚಸ್ ಗಳನ್ನ ಆಟ ಆಡಿರೋದು ಇವರು ಇಲ್ಲಿವರೆಗೂ ಕೂಡ 92. ನನ್ನ ಪ್ರಕಾರ ಒಂದ್ 2-3 ಸೀಸನ್ ಆಟ ಆಡಿರಬಹುದು ಅಂತ ಅನ್ನಿಸ್ತಾ ಇದೆ ಇಲ್ಲಿ ಆಕಾಶ್ ಶಿಂದೆ ಅವರು. 19 ಮ್ಯಾಚಸ್ ಗಳಲ್ಲಿ 92 ರೇಡ್ ಪಾಯಿಂಟ್ಸ್ ಗಳನ್ನು ತಂದಿರೋದು. ಅದೇ ರೀತಿ 2 ಸೂಪರ್ 10 ಕೂಡ ಇನ್ಕ್ಲೂಡ್ ಹಾಕೊಂಡಿರೋದು. Do or die specialist ಅಂತಾನೆ ಹೇಳ್ಬೋದಾಗಿದೆ. 17 ಪಾಯಿಂಟ್ಸ್ ಗಳು do or ಡೈರಿಂದಾನೆ ಮೇನ್ ಹಾಕೊಂಡು ಬಂದಿರೋದು ರೇಡ್ ಪಾಯಿಂಟ್ಸ್ ಗಳು. ಅದೇ ರೀತಿಯಾಗಿ ಸಕ್ಸಸ್ಫುಲ್ ರೇಡ್ ಪಾಯಿಂಟ್ಸ್ ಗಳು 83 ರೇಡ್ ಗಳಲ್ಲಿ ಸಕ್ಸಸ್ಫುಲ್ ಆಗಿದ್ದಾರೆ ಅಂತಾನೆ ಹೇಳ್ಬೋದಾಗಿತ್ತು 92ರಲ್ಲಿ. ಒಟ್ಟಿನಲ್ಲಿ ಪ್ರತಿ ರೇಡ್ಗೂ ಕೂಡ ಪಾಯಿಂಟ್ ತರುವಂತ ವ್ಯಕ್ತಿ ಆಗಿರೋದ್ರಿಂದ ಆಕಾಶ್ ಶಿಂದೆ ಅವ್ರ ಮೇಲೆ ಹೆಚ್ಚಿನದಾಗಿ ನಮ್ಮ ಬೆಂಗಳೂರು ಬುಲ್ಸ್ ನಿಂತ್ಕೊಂಡಿದೆ ಅಂತಾನೆ ಹೇಳ್ಬೋದಾಗಿದೆ. ಸಿಕ್ಕಾಪಟ್ಟೆ ಒಂಥರ ಬೆಸ್ಟ್ ಇಲ್ಲಿ ರೈಡಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ ಸ್ಟ್ರಾಂಗ್ ಹಾಕೊಂಡು BC Ramesh ಅವರು ಯಂಗ್ಸ್ಟರ್ ತೆಗೆದುಕೊಂಡಿರೋದು ಅಂತಾನೆ ಹೇಳ್ಬೋದಾಗಿದೆ. ಮೇನ್ ಹಾಕೊಂಡು BC Ramesh ಅವರು ಹೇಳಿರೋ ಪ್ರಕಾರ ಯಂಗ್ಸ್ಟರ್ಸ್ ಗಳೇ ಮೇನ್ ಆಗಿ ಚಾಲೆಂಜರ್ ಆಗಿರ್ತಾರೆ ಅಂತಾನೆ ಹೇಳಿದ್ರು. ಅದೇ ರೀತಿಯಾಗಿ ಯಂಗ್ಸ್ಟರ್ಸ್ ಗಳನ್ನೇ ಹೆಚ್ಚಿನದಾಗಿ ಮೇನ್ ಫೋಕಸ್ ಹಾಕೊಂಡು ಇಲ್ಲಿ BC Ramesh ಅವರು ತೆಗೆದುಕೊಂಡಿರೋದಂತಾನೆ ಹೇಳ್ಬೋದಾಗಿದೆ. ಬೆಸ್ಟ್ ರೈಡರ್ ಅಂದ್ರೆ ಸ್ಟಾರ್ಟಿಂಗ್ ಅಲ್ಲೇ ಇರುವಂತ ರೈಡರ್ ಅಂತಾನೆ ಹೇಳ್ಬೋದಾಗಿದೆ ಆಕಾಶ್ ಶಿಂದೆ ಅವರು. ಎಸ್ ನೆಕ್ಸ್ಟ್ ತೆಗೆದುಕೊಳ್ಳೋದಾದ್ರೆ ಮೇನ್ ಹಾಕೊಂಡು ಇಲ್ಲಿ ಎಕ್ಸ್ಪೀರಿಯನ್ಸ್ ಕಡೆ ಹೋಗೋದಾದ್ರೆ ಎಸ್ ಇಲ್ಲಿ ಮಂಜಿತ್ ದಹಿಯಾ ಮೇನ್ ಎಕ್ಸ್ಪೀರಿಯನ್ಸ್ ಅಂತಾನೆ ಹೇಳ್ಬೋದಾಗಿದೆ. ಇಲ್ಲಿವರೆಗೂ ಕೂಡ ಅವರು 72 ಎಸ್ ಹೈಟ್ ಅಂದ್ರೆ ಸಿಕ್ಕಾಪಟ್ಟೆ 7 ಅಡಿ ಕಟ್ಔಟ್ ಇದ್ದಂಗೆ ಅಷ್ಟು ಹೈಟ್ ಇರುವಂತ ಎಕ್ಸ್ಪೀರಿಯನ್ಸ್ ಗಾಯ್ ಅಂತಾನೆ ಹೇಳ್ಬೋದು. ಇಲ್ಲಿವರೆಗೂ ಕೂಡ ಅವರು ನನ್ನ ಪ್ರಕಾರ ಪುಣೇರಿ ಪಲ್ಟನ್ಸ್ ಹೋದ್ ಸೀಸನ್ ಹೋದ್ ಸೀಸನ್ ಎಲ್ಲ ಇದ್ರು ಮೇನ್ ಹಾಕೊಂಡು. ಈ ಬಾರಿ BC Ramesh ಅವರು ಅವ್ರನ್ನ ಮತ್ತೆ ಪರ್ಚೇಸ್ ಮಾಡಿದ್ರು ನಮ್ಮ ಬೆಂಗಳೂರು ಬುಲ್ಸ್ ಅಲ್ಲಿ ಅಂತಾನೆ ಹೇಳ್ಬೋದಾಗಿದೆ. ಇವರು ಇಲ್ಲಿಯವರೆಗೆ 72 ಮ್ಯಾಚಸ್ ಗಳನ್ನ ಆಟ ಆಡಿರೋದು, 428 ರೇಡ್ ಪಾಯಿಂಟ್ಸ್ ಗಳನ್ನ ತೆಗೆದುಕೊಂಡಿರೋದು. ಒಟ್ಟಿನಲ್ಲಿ ಇಲ್ಲಿ ಸಿಕ್ಕಾಪಟ್ಟೆ ಸೂಪರ್ ಟೆನ್ಸ್ ಕೂಡ 13 ಸೂಪರ್ ಟೆನ್ಸ್ ನ ಮಾಡಿರೋದು. ಅವರೇಜ್ ನೋಡ್ತಾ ಇರೋದು 5.94 ಇದೆ ರೇಡ್ ಪಾಯಿಂಟ್ಸ್ ಗಳು. ಅದೇ ರೀತಿಯಾಗಿ 18 ಇಲ್ಲಿ ಮೇನ್ ಹಾಕೊಂಡು ಏನಪ್ಪಾ ಅಂತ ಹೇಳಿದ್ರೆ ಸಕ್ಸಸ್ಫುಲ್ ಮೇನ್ ಹಾಕೊಂಡು ಇವರು 18 ಇವರು ಸಿಂಗಲ್ ಮ್ಯಾಚ್ ಅಲ್ಲಿ ಹೈಯೆಸ್ಟ್ ರೈಡ್ ಪಾಯಿಂಟ್ಸ್ ಅಂತಾನೆ ಹೇಳ್ಬೋದಾಗಿದೆ. 18 ಇಲ್ಲಿ ಮಂಜಿತ್ ದಯ್ಯ ಅವ್ರದ್ದು. ಒಟ್ಟಿನಲ್ಲಿ ಸಿಕ್ಕಾಪಟ್ಟೆ ಹೈಟ್ ಇರೋದ್ರಿಂದ ಹೈಟ್ ಸಿಕ್ಕಾಪಟ್ಟೆ ಅಡ್ವಾಂಟೇಜ್ ಆಗತ್ತೆ ಒಂದು ಕಬಡ್ಡಿ ಪ್ಲೇಯರ್ ಅಂತ ಬಂದ್ರೆ. ಮೇನ್ ಹಾಕೊಂಡು ರೈಡಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ ಹೈಟ್ ಸಿಕ್ಕಾಪಟ್ಟೆ ಮ್ಯಾಟರ್ ಆಗೋದು ಅಂತ ಹೌದು. ನನ್ನ ಪ್ರಕಾರ ಇಲ್ಲಿ ಮಂಜಿತ್ ದಯ್ಯ ಅವ್ರಿಗೆ ಒಂಥರ ಕನ್ಸಿಸ್ಟೆನ್ಸಿ ಆಗಿ ರೈಡ್ ಪಾಯಿಂಟ್ಸ್ ಗಳನ್ನ ಹೆಚ್ಚಿನದಾಗಿ ತರ್ತಿರೋದ್ರಿಂದ PKL ಅಲ್ಲಿ ಒಂಥರ ಮೋಸ್ಟ್ ಫೇವರೇಟ್ ಅಂತಾನೆ ಹೇಳ್ಬೋದಾಗಿದೆ. ಎಕ್ಸ್ಪೀರಿಯನ್ಸ್ ಕಡೆ ನಮ್ಮ ಬೆಂಗಳೂರು ಬುಲ್ಸ್ ಅಲ್ಲಿ ರೈಡಿಂಗ್ ಡಿಪಾರ್ಟ್ಮೆಂಟ್ ಕಡೆ ಬಂದ್ರೆ ಮಂಜಿತ್ ದಯ್ಯನ ಎಕ್ಸ್ಪೀರಿಯನ್ಸ್ ಮೋಸ್ಟ್ ಎಕ್ಸ್ಪೀರಿಯನ್ಸ್ ಅಂತಾನೆ ಹೇಳ್ಬೋದಾಗಿದೆ. ಆಕಾಶ್ ಶಿಂದೆ ಅವರು ನೆಕ್ಸ್ಟ್ ಅಲ್ಲಿ ತೆಗೆದುಕೊಂಡ್ರು ಕೂಡ. ಇವಾಗ ನೆಕ್ಸ್ಟ್ ಮೇನ್ ಯಂಗ್ಸ್ಟರ್ ಅಂತ ಹೇಳಿದ್ರೆ ಎಸ್ ಪಂಕಜ್. ಪಂಕಜ್ ಇವ್ರ ಮೇನ್ ಮೋಸ್ಟ್ ಪಂಕಜ್ ಥಾಕೂರ್ ಅವರು ಮೋಸ್ಟ್ ಟ್ಯಾಲೆಂಟೆಡ್ ಪರ್ಸನ್ ಮತ್ತೆ ಯಂಗ್ಸ್ಟರ್ ಇರೋದ್ರಿಂದ ಇವರ ಟ್ಯಾಲೆಂಟ್ ಯಾವ ರೀತಿ ಇದೆ ಅನ್ನೋದು ಪ್ರೂವ್ ಮಾಡಿದ್ದಾರೆ, ಇಲ್ಲ ಅಂತಲ್ಲ. ಆದ್ರೂ ಕೂಡ ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಇಲ್ಲ, ಯಂಗ್ಸ್ಟರ್ ಅಂತಾನೆ ಹೇಳ್ಬೋದಾಗಿದೆ. 13 ಮ್ಯಾಚಸ್ ಗಳನ್ನ ಆಟ ಆಡಿದ್ದಾರೆ. ಇಲ್ಲಿವರೆಗೂ ಕೂಡ 20 ರೇಡ್ ಪಾಯಿಂಟ್ಸ್ ಗಳನ್ನ ತೆಗೆದುಕೊಂಡಿರೋದು. 63.07 ಅಂದ್ರೆ ಮೇನ್ ಹಾಕೊಂಡು do or die, ಅದೇ ರೀತಿ ಬೋನಸ್ ಗಳಿಗೆ ಹೆಚ್ಚಿನದಾಗಿ ಟ್ರೈ ಮಾಡುವಂತ ವ್ಯಕ್ತಿ. ಒಳ್ಳೇದಾಗಿ ಆಟ ಆಡ್ತಾರೆ, ಇಲ್ಲ ಅಂತಲ್ಲ. ಒಂದು ಸೂಪರ್ ರೈಡ್ ನ ತಂದಿರೋದು ಹೆಚ್ಚಿನದಾಗಿ ಅವ್ರಿಗೆ ಹೆಚ್ಚಿನದಾಗಿ ಸಿಗ್ಲಿಲ್ಲ ಅವ್ರಿಗೆ ಅವಕಾಶಗಳು, ಅದಕ್ಕಾಗಿ ಈ ರೀತಿ ಆಗಿರೋದು ಅಂತಾನೆ ಹೇಳ್ಬೋದಾಗಿದೆ ಪಂಕಜ್ ಅವ್ರಿಗೆ. 13 ಮ್ಯಾಚಸ್ ಗಳನ್ನ ಆಟ ಆಡಿದ್ರು, 20 ರೇಡ್ ಪಾಯಿಂಟ್ಸ್ ಗಳನ್ನ ತಂದಿರೋದು, 63.07 not out percentage. ಅದೇ ರೀತಿ ಒಂದು ಸೂಪರ್ ರೈಡ್ ಕೂಡ ಇರೋದ್ರಿಂದ, ಡೆಬ್ಯೂಟೆಂಟ್ ಆಗಿರೋದ್ರಿಂದ ಪಂಕಜ್ ಕುಮಾರ್ ಅವರಿಗೆ ಒಳ್ಳೆ ಸ್ಕಿಲ್ ಇದೆ ಅಂತಾನೆ ಹೇಳ್ಬೋದಾಗಿದೆ. ಯಾವ ರೀತಿ ನಮ್ಮ ಬೆಂಗಳೂರು ಬುಲ್ಸ್ ಇವ್ರನ್ನ ಕನ್ವಿನ್ಸ್ ಮಾಡುತ್ತೆ ಅದ್ರ ಮೇಲೆ ನಿಂತ್ಕೊಂಡಿದೆ. ಯಾವ ರೀತಿ ಸ್ಟಾರ್ಟಿಂಗ್ 7 ಅಲ್ಲಿ ಆಟ ಆಡಿಸುತ್ತಾ, ಅಥವಾ ಏನಾದ್ರೂ BC Ramesh ಅವರು ಏನಾದ್ರು ಮಿಡ್ಲ್ ಅಲ್ಲಿ ಒಬ್ಬ ಪ್ಲೇಯರ್ಗೆ ಏನಾದ್ರೂ ಸ್ವಲ್ಪ ರೆಸ್ಟ್ ಕೊಡೋ ಟೈಮಲ್ಲಿ ಇವ್ರನ್ನ ತರುತ್ತಾ, do or die situation ಅಲ್ಲಿ ತರುತ್ತಾ, ಅದು ಮೇನ್ ಇಂಪಾರ್ಟೆಂಟ್ ಆಗುತ್ತೆ. ಮೇನ್ ಹಾಕೊಂಡು ನನ್ನ ಪ್ರಕಾರ ಸ್ಟಾರ್ಟಿಂಗ್ 7 ಅಲ್ಲಿ ಇದ್ರೆ ಈಸಿ ಆಗುತ್ತೆ, do or die situation ಒಂದ್ ಒಳ್ಳೆ ಎಕ್ಸ್ಪೀರಿಯನ್ಸ್ ಇದ್ರೆ ಈಸಿ ಆಗುತ್ತೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಒಟ್ಟಲ್ಲಿ ಮೇನ್ 3 ರೈಡರ್ಸ್ ಯಾರಪ್ಪ ಅಂತ ಹೇಳಿದ್ರೆ ಪಂಕಜ್, ಆಕಾಶ್ ಶಿಂದೆ, ಅದೇ ರೀತಿಯಾಗಿ ಮಂಜಿತ್ ಅವರು ಟಾಪ್ 3 ಹೆವಿ ರೈಡರ್ಸ್ ನ ನಮ್ಮ ಬೆಂಗಳೂರು ಬುಲ್ಸ್ ಇಟ್ಕೊಂಡಿದೆ ಅಂತಾನೆ ಹೇಳ್ಬೋದಾಗಿದೆ. ಮೇನ್ ಹಾಕೊಂಡು ಕೋಚ್ ಹೇಳಿರೋ ತರ ಒಂದು ಎಕ್ಸ್ಪೀರಿಯನ್ಸ್ ಇದೆ. ಮೇನ್ ಹಾಕೊಂಡು ಎರಡು ಯಂಗ್ಸ್ಟರ್ಸ್ ಗಳು ಅಂತಾನೆ ಹೇಳ್ಬೋದಾಗಿದೆ. ಸಿಕ್ಕಾಪಟ್ಟೆ ಸೈಕ್ ಆಗಿರುತ್ತೆ ನಮ್ಮ ಬೆಂಗಳೂರು ಬುಲ್ಸ್ ನ ರೈಡಿಂಗ್ ಡಿಪಾರ್ಟ್ಮೆಂಟ್ ಅಂತಾನೆ ಹೇಳ್ಬೋದು. ಮೋಸ್ಟ್ ಅಲ್ಲೇ ಮೇನ್ ಆಗಿ ನೋಡ್ಬೇಕು ಅಂತ ನಾ ಹೇಳಿದ್ದೇನೆ. ಅದೇ ರೀತಿಯಾಗಿ ಇಲ್ಲಿ ಮೇನ್ ಹಾಕೊಂಡು ಈ ಟಾಪ್ 3 ರೈಡರ್ಸ್ ಗಳು ಕೂಡ ಒಂಥರ ಸಾಲಿಡ್ ಹಾಕೊಂಡು ಕಾಣಿಸ್ಕೊಳ್ತಿದ್ದಾರೆ. ಮೇಜರ್ ಹಾಕೊಂಡು ನಾ ಹೇಳಿರೋ ಪ್ರಕಾರ ಯಾರು ಕೂಡ ರೈಡರ್ಸೇ ಇಲ್ಲ ಅನ್ನೋ ತರ ಹೇಳಿದ್ದೆ. ಆದ್ರೆ ಇವಾಗ ನೋಡ್ತಾ ಇದ್ರೆ ಒಳ್ಳೇದಾಗಿ ಇದ್ದಾರೆ ಅಂತ ಅನಿಸ್ತಾ ಇದೆ. ಸ್ವಲ್ಪ ಒಂದ್ ಕಡೆ ಎಕ್ಸ್ಪೀರಿಯನ್ಸ್, ಅದೇ ರೀತಿ ಯಂಗ್ಸ್ಟರ್, ಒಂದ್ ಕಡೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇರುವಂತ ಪ್ಲೇಯರ್ಸ್ ಗಳನ್ನ ಇನ್ಕ್ಲೂಡ್ ಹಾಕೊಂಡಿರೋದ್ರಿಂದ ಒಳ್ಳೇದಾಕೊಂಡಿರುತ್ತೆ. ಕೋಚ್ ಹೇಳಿರೋ ತರನೇ ಮಾಡುವಂತ ಸಾಧ್ಯತೆ ಇದೆ. ಯಂಗ್ಸ್ಟರ್ಸ್ ಗಳಿಂದ ಇಟ್ಕೊಂಡು ನಾ ಅವರಿಂದನೇ ಅಚೀವ್ಮೆಂಟ್ ಮಾಡೇ ಮಾಡ್ತೇನೆ ಅಂತ BC Ramesh ಅವರು ಹೇಳಿರೋ ಪ್ರಕಾರ ಅದೇ ತರ ಮಾಡ್ಬೋದು ಅಂತ ನನ್ನ ಪ್ರಕಾರ ಅನಿಸ್ತಾ ಇದೆ. ನಿಮ್ಗೆ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳುತ್ತಾ, ಇದಿಷ್ಟು ನಮ್ಮ ಬೆಂಗಳೂರು ಬುಲ್ಸ್ ನ ರೈಡಿಂಗ್ ಡಿಪಾರ್ಟ್ಮೆಂಟ್ ಯಾವ ರೀತಿ ಇದೆ ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೇನೆ. ನಿಮ್ಗೆ ವಿಡಿಯೋ ಲೈಕ್, ಶೇರ್, ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ PKL ಇನ್ಫಾರ್ಮೇಶನ್ಗೋಸ್ಕರ ನೆಕ್ಸ್ಟ್ ಅಲ್ಲಿ ಬೆಂಗಳೂರು ಬುಲ್ಸ್ ನ ಸ್ಟಾರ್ಟಿಂಗ್ 7 ವಿಡಿಯೋ ಕೂಡ ಬರುತ್ತೆ. ಇನ್ನೂ ಹೆಚ್ಚಿನ ಇನ್ಫಾರ್ಮೇಶನ್ಗೋಸ್ಕರ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.